ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇವತ್ತು ಡೇ 12. ಇವತ್ತಿನ ನನ್ನ ವೆಯ್ಟ್ ಬಂದು 74.50 ತೋರಿಸ್ತಿದೆ. ಅಂದರೆ 74 kg 500 gram ಅಂತ. ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಗಿದೆ ಅದೆಲ್ಲ ನಾನು ಲೆಕ್ಕ ಇಡ್ತಾ ಇಲ್ಲ, ಅಂದರೆ ಎಷ್ಟು ಗ್ರಾಮ್ ಅಂತ, because ಅದು ದಿನ ಒಂದೊಂದು ಥರ ತೋರಿಸ್ತಾ ಇರುತ್ತಲ್ಲ. ಬಟ್ ನಾನು ಹೇಳಿರೋ ಹಾಗೆ ಸಂಡೇವರೆಗೂ ನಾನು ಚೆಕ್ ಮಾಡ್ತೀನಿ, ಆಮೇಲೆ ನೋಡೋಣ ಅಂತ. ಸೊ ಇಷ್ಟು ದಿನದಲ್ಲಿ ಇದೇ ಕಡಿಮೆ ವೆಯ್ಟ್ ಅಂತ 74.600 ಇದೇ ರೀತಿ ತೋರಿಸ್ತಿತ್ತಲ್ಲ, ಇವತ್ತು 74.500 ಗ್ರಾಮ್ ತೋರಿಸಿದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವೆಯ್ಟ್. ಆ್ಯಂಡ್ ಇನ್ನು ಮಾಮೂಲಿ ಬಿಸಿನೀರಿಗೆ ನಿಂಬೆಹಣ್ಣು ಜೊತೆಗೆ 2 ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ. ಅಂದರೆ ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯ್ದು ಡೈರೆಕ್ಟಾಗಿ ತೊಗೋತಾ ಇದ್ದೀನಿ. ಸಪ್ರೇಟಾಗಿ ಬಿಸಿನೀರು ಮತ್ತು ಮತ್ತೆ ಬಿಸಿನೀರಿಗೆ ಐಸ್ ಕ್ಯೂಬ್ ಹಾಕ್ಕೋತಾ ಇಲ್ಲ, ಯಾಕಂದರೆ ಟೈಮ್ ಇರ್ತಾಯಿಲ್ಲ ನನಗೆ, ಅದಕ್ಕೋಸ್ಕರ. ಇನ್ನು ಟಿಫನ್ಗಂತ ನಾನು ಬಾರ್ಲಿ ಗಂಜಿ ಕುಡಿದೆ, ಜೊತೆಗೆ ಒಂದೆರಡು ಪೀಸ್ ಸೌತೆಕಾಯಿ ತಿಂದಿದ್ದೆ. ಲಂಚ್ಗಂತ ಇವತ್ತು ಮಾವಿನಕಾಯಿ ಚಿತ್ರಾನ್ನ, ಚೋತಾಪುರಿ ಮಾವಿನಕಾಯಿ ಚಿತ್ರಾನ್ನ. ಆಮೇಲೆ ಇವತ್ತು ನಾನು ಕುಕುಂಬರ್ ಕೂಡ ತೊಗೊಂಡಿದ್ದೀನಿ ಸೈಡ್ಸ್ಗಂತ. ಆಮೇಲೆ 1 ಲೀಟರ್ ಬಾಟಲ್ ಇದೆಯಲ್ಲ, ಆ ಬಾಟ್ಲಲ್ಲಿ ನೀರು. ಇದಿಷ್ಟು ನನ್ನ ಬ್ರೇಕ್ಫಾಸ್ಟ್ ಮತ್ತು ಆಫ್ಟರ್ನೂನ್ ಫುಡ್ಡು. ನಾನು ಈವ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸಡನ್ನಾಗಿ ಮಳೆ ಬಂತು. ಬೆಳಗ್ಗೆಯಿಂದನೂ ಒಂದು 2-3 ಸಲ ಬಂದಿತ್ತು, ಆದರೆ ನಾನು ಮನೆಗೆ ಬರ್ಬೇಕಾದ್ರೆ ಮಳೆ ಬರ್ತಿತ್ತು. ಬಸ್ಸಲ್ಲೆಲ್ಲ ನಿಂತೋಗಿತ್ತು ಆಲ್ಮೋಸ್ಟಾಗಿ ಮಳೆ. ಬಸ್ ಸ್ಟಾಪಿಗೆ ಬಂದು ಇಳಿದೆ, ಫುಲ್ಲು ಜೋರು ಮಳೆ ಗೊತ್ತಾ. ನನ್ನ ಬ್ಯಾಗಲ್ಲಿ ಯಾವಾಗಲೂ ಅಂಬ್ರೆಲ್ಲ ಇಟ್ಕೊಂಡೇ ಇರ್ತೀನಿ. ನಾನು ಸ್ಕೂಲ್ ಡೇಸಿಂದನೂ ಅಷ್ಟೇ, ಎಷ್ಟೇ ಬುಕ್ಸ್ ಇದ್ರೂ ಅಂಬ್ರೆಲ್ಲ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ ನಾನು. ಇನ್ನು ಅಂಬ್ರೆಲ್ಲ ತೆಗಿಯೋ ಅಷ್ಟ್ರಲ್ಲಿ ಬ್ಯಾಗಿಂದ ಅರ್ಧಕ್ಕರ್ಧ ನೆಂದೇ ಹೋಗ್ಬಿಟ್ಟೆ. ಆ್ಯಂಡ್ ನನ್ನ ಇಂಟೆನ್ಷನ್ ಏನಂದರೆ, ನಾನು ನೆಂದ್ರೂ ಚಿಂತೆ ಇಲ್ಲ, ನನ್ನ ಬುಕ್ಸ್ ಮಾತ್ರ ನೆನಿಬಾರ್ದು ಅಂತ. Because ಒಂದು ವ್ಲಾಗಲ್ಲಿ ಹೇಳಿದ್ದೆ ನಾನು, ನೀರೆಲ್ಲ ಚೆಲ್ಲೋಗಿ ಅರ್ಧಕ್ಕರ್ಧ ಬುಕ್ಸ್ ಹಾಳಾಗಿದ್ವು ಅಂತ. ಮತ್ತು ಅದಕ್ಕೆ ನೀರು ಬಿತ್ತು ಅಂದರೆ ಫುಲ್ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹಿಂಗಿತ್ತು ಗೊತ್ತಾ ಇದು ನನ್ನ ಪರಿಸ್ಥಿತಿ ಮಾತ್ರ. ನಾನದು ಅಂಬ್ರೆಲ್ಲ ತೆಗಿಯೋಷ್ಟ್ರಲ್ಲಿ ನೆಂದೋಗ್ಬಿಟ್ನ. ಜೊತೆಗೆ ಫೋನಂತೂ ಕೈಯಲ್ಲೇ ಇಟ್ಕೊಂಡಿರ್ತೀನಿ ನಾನು, ಯಾವುದೇ ಕಾರಣಕ್ಕೂ ಬ್ಯಾಗಲ್ಲಿ ಇಡಲ್ಲ, ಯಾಕಂದರೆ ರಾಬ್ರಿ ಆ ಥರ ಎಲ್ಲ ಆಗಿಬಿಟ್ರೆ ಅಂತ. ಆ ರೀಸನಿಗೆ ನಾನು ಯಾವತ್ತೂ ಫೋನ್ನ ಬ್ಯಾಗಲ್ಲಿ ಇಡಲ್ಲ. ಆ್ಯಂಡ್ ನನ್ನ ಫೋನ್ ಬಂದು ವಾಟರ್ ಪ್ರೂಫ್, ಅದು ನೀರು ಬಿದ್ರೂ ಅಷ್ಟೊಂದು ಹಾಳಾಗಲ್ಲ. ಆ್ಯಂಡ್ ವಾಟರ್ ಪ್ರೂಫ್ ಅಂದರೆ ನೀರು ಬಿದ್ದರೂ ಏನೂ ಆಗಲ್ಲ ಅಂತ. ಆದ್ರೂ ಭಯ ಇರುತ್ತಲ್ಲ ಅಕಸ್ಮಾತ್ ಏನಾದ್ರು ಆಗಿಬಿಟ್ರೆ ಅಂತ. ಆ್ಯಂಡ್ ನಾನು ಇದೆಲ್ಲ ಕೂಡ ಕ್ಯಾಪ್ಚರ್ ಮಾಡ್ತಿದ್ದೆ. ಅಂದರೆ ಇದೆಲ್ಲ ಒಂಥರ ನಾನು ಯಾವತ್ತಾದ್ರು ಕುತ್ಕೊಂಡು ನೋಡಿದಾಗ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. Because school days are very different. ನಮ್ಮ ಸ್ಕೂಲ್ಗೂ ನಮ್ಮ ಮನೆಗೂ ಒಂದು 5 ನಿಮಿಷದಲ್ಲಿ ನಾನು ಹೋಗ್ಬೋದಿತ್ತು ಸ್ಕೂಲ್ ಡೇಸ್ ಅಂದರೆ. ಇದು ಅಷ್ಟು ದೂರ ಇರೋದು. ಆ್ಯಂಡ್ ನಮ್ಮ ಬಸ್ ಸ್ಟಾಪಿಂದ ಮನೆಗೆ ಹೋಗೋ ಅಷ್ಟ್ರಲ್ಲಿ ನಂಗೆ ಸಾಕು ಸಾಕಾಗೋಗುತ್ತೆ. ದೂರ ಇಲ್ಲ, ಅಷ್ಟು ದೂರನೂ ಇಲ್ಲ, ಅಷ್ಟು ಹತ್ರನೂ ಇಲ್ಲ, ಒಂಥರ ಮೀಡಿಯಮ್ ಡಿಸ್ಟೆನ್ಸ್ ಥರ. ಬ್ಯಾಗ್ ನೋಡಿ ನೆಂದೋಗಿತ್ತು. ಇನ್ನು ನಮ್ಮ ಮನೆ ರೋಡಿಗೆ ಬಂದೆ, ಎಷ್ಟು ನೀರು ಆ್ಯಂಡ್ ಮೋರಿ ನೀರೆಲ್ಲ ಬರ್ತಾ ಇರುತ್ತೆ. ಆಮೇಲೆ ಆ ಕೊಡೆ ಮೇಲೆ ನೀರು ಬಿದ್ದು ಬಿದ್ದು ಅದು ಕೆಳಗೆ ಹೋಗ್ತಾ ಇರುತ್ತಲ್ಲ, ಅದೆಲ್ಲ ಮುಖದ ಮೇಲೆ ಬರ್ತಿತ್ತು. ಆ್ಯಂಡ್ ನಾನು ಸ್ಪೆಕ್ಸ್ ವೇರ್ ಮಾಡ್ತೀನಿ, ಸ್ಪೆಕ್ಟಕಲ್, ಅದಕ್ಕೂ ನೀರು. ಮೈ ಗಾಡ್, ಹೆಂಗಿತ್ತು ಗೊತ್ತಾ ನನ್ನ ಪರಿಸ್ಥಿತಿ ಮಾತ್ರ.
ನೋಡಿದ್ರಲ್ಲ, ಈ ರೀತಿ ನಾನು ಬಂದಿದ್ದು ಮನೆಗೆ. ಅಲ್ಲೆಲ್ಲರೂ ನಿಂತ್ಕೋಬೋದಿತ್ತು, ಬಟ್ ಎಷ್ಟೊತ್ತಂತ ನಿಂತ್ಕೊಳ್ಳೋದು? ಮಳೆನೇ ನಿಂತಿಲ್ಲ ಅಂದರೆ ಏನು ಮಾಡೋದು? ಕಡಿಮೆ ಮಳೆ ಇದ್ದಾಗ ಹೇಗೂ ನನ್ನ ಹತ್ರ ಕೊಡೆ ಇತ್ತಲ್ಲ ಅನ್ನೋ ಧೈರ್ಯ ನನಗೆ. ಆ್ಯಂಡ್ ಬ್ಯಾಗ್ನ ಮುಂದೆ ಹಾಕ್ಕೊಳ್ಳೋಕ್ಕೆ ಆಗೋಲ್ಲ, ಎಷ್ಟು ನೋವು ಬರುತ್ತೆ ಗೊತ್ತಾ ಅದು ಕೈಯೆಲ್ಲ. ಸೊ ಸ್ಪೆಷಲಿ ನಾನು ದಪ್ಪ ಇರ್ತೀನಲ್ಲ, ಅದು ಇನ್ನೂ ಒಂಥರ ನೋವು ಬಂದುಬಿಡುತ್ತೆ. ಒಂದು ಸೈಡ್ ಹಾಕ್ಕೊಳ್ಳೋಕ್ಕಾಗಲ್ಲ ನನಗೆ. ಹಿಂದೆಗಡೆ ಹಾಕ್ಕೋತೀವಲ್ಲ, ಅದು ನನಗೆ ಕಂಫರ್ಟೇಬಲ್. ಈ ರೀತಿ ಎಲ್ಲ ಬ್ಯಾಗ್ ಹಾಕ್ಕೊಂಡ್ರೆ ಒಂಥರ ಅದು ಆಗಿಬಿಡುತ್ತೆ. ಇನ್ನು ರೋಡಲ್ಲೆಲ್ಲ ಮೋರಿ ನೀರೆಲ್ಲ ಹೋಗ್ತಾ ಇರುತ್ತೆ. ಸೊ ಫಸ್ಟು ಕಾಲು ತೊಳ್ಕೊಂಡು ಆಮೇಲೆ ಮನೆ ಒಳಗೆ ಹೋಗಿದ್ದು ನಾನು. ಇನ್ನು ಅದು ಅಂಬ್ರೆಲ್ಲ ಎಲ್ಲ ಒಣ್ಗ್ಸೋಕೆ ಹಾಕಬೇಕಿತ್ತು. ನನ್ನ ಗ್ಲಾಸ್ ನೋಡಿ ಹೆಂಗಿತ್ತು ಗೊತ್ತಾ? ನನ್ನ ಗ್ಲಾಸಿಗೆ ನೀರು ಬೀಳ್ತಾಯಿದೆ. ಬಟ್ಟೆ ಬಿಡಿ, ಬಟ್ಟೆ ಮನೆಗೆ ಬಂದು ಚೇಂಜ್ ಮಾಡ್ಬೋದಿತ್ತು. ಆದರೆ ಈ ಗ್ಲಾಸಲ್ಲಿ ಅದು ಬ್ಲರ್ ಬ್ಲರ್ ಆಗುತ್ತೆ ನೀರೆಲ್ಲ ಬಿದ್ದರೆ. ಅದ್ರ ಜೊತೆಗೆ ಫೋನ್ಗೂ ಸ್ವಲ್ಪ ಸ್ವಲ್ಪ ಹನಿ ಹನಿ ಬೀಳ್ತಿತ್ತು. ಆದರೆ ಫೋನ್ ವಾಟರ್ ಪ್ರೂಫ್ ಅಲ್ಲ, ಸೊ ಗ್ಲಾಸಿಗೆ ನೀರು ಬೀಳ್ತಿತ್ತು. ಮುಂದೆಗಡೆ ಬ್ಯಾಗು ಅದು ಫುಲ್ಲು ಲಂಚ್ ಬಾಕ್ಸ್ ಎಲ್ಲ ನಾನು ಬ್ಯಾಗ್ ಒಳಗೆ ತೊಗೊಂಡೋಗೋದು, ಅದು ಸ್ವಲ್ಪ ಭಾರ ಇತ್ತು. ಆ್ಯಂಡ್ ಆಮೇಲೆ ಆ ಕೊಡೆ ಎಲ್ಲ ಹೆಂಗಿತ್ತು ಗೊತ್ತಾ ದೇವರೇ. ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರನೇ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ಇನ್ನು ನೋಡ್ತಿರ್ಬೋದು ಎಷ್ಟು ಜೋರಾಗಿ ಮಳೆ ಬರ್ತಿದೆ. ಆ ಮಳೆಗೆ ಏನಾದ್ರು ಖಾರ ಖಾರ ತಿನ್ನಬೇಕು ಅನಿಸ್ತಿತ್ತು, ಬಟ್ ಮನೇಲಿದ್ದಿದ್ದು ಫ್ರೂಟ್ಸು ಸ್ವೀಟ್ಸು ಇದೇ ಇರೋದು ನಮ್ಮ ಮನೆ ತುಂಬ. ಮಾವಿನಕಾಯಿ ಮತ್ತು ಸೀತಾಫಲ ಹಣ್ಣು ತಿಂದೆ. ಇನ್ನು ನೈಟ್ ಊಟ ಇವತ್ತು ಚೂರು ಲೇಟ್ ಆಯಿತು, 7:48 ಆಯಿತು. ಆ್ಯಸ್ ಯೂಶ್ವಲ್ ರಾಗಿ ದೋಸೆ ಮತ್ತು ಬೇಳೆ ಸಾರು ಮಾಡಿದ್ಲು. ಆದರೆ ಅದಕ್ಕೆ ಅದು ಕಾಂಬಿನೇಷನ್ ಆಗಿರಲಿಲ್ಲ, ಹಸಿಟ್ಟು ಹಸಿಟ್ಟು ಥರ ಅನ್ನಿಸ್ತಿತ್ತು. ಹೇಳಿದ್ನಲ್ಲ, ಚಳಿ ಇತ್ತು, ಏನಾದ್ರು ಖಾರ ಖಾರವಾಗಿ ತಿನ್ನಬೇಕು ಅನಿಸ್ತಿತ್ತಂತ. ಸುಮ್ಮನೆ ಬೇಲ್ಪುರಿನ ನಾವು ಡಯಟಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಕೋಬೋದು, ಬಟ್ ಅದಕ್ಕೆ ಚೋ ಚೋ ಈ ಥರದ್ದೆಲ್ಲ ಹಾಕೋ ಹಾಗಿಲ್ಲ. ಸ್ವಲ್ಪ ಎಲ್ಲ ಹಾಕ್ಕೊಂಡು ಬೇಲ್ಪುರಿ ಕೂಡ ತಿಂದೆ ಇವತ್ತು. ಅದು ಊಟ ಆದಮೇಲೆ. ರಾಗಿ ರೊಟ್ಟಿ ಮತ್ತು ಬೇಳೆ ಸಾರು ಕಾಂಬಿನೇಷನ್ ಆಗಿರಲಿಲ್ಲ. ಆ್ಯಂಡ್ ಈ ಬೇಲ್ಪುರಿ ರೆಸಿಪಿನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಸೊ ಗೈಸ್, ಈಗ ಟೈಮ್ 9:11 ಏನೋ ಆಗಿದೆ. ನಿದ್ದೆ ಅಂತೂ ಎಳೀತಾ ಇದೆ ಇಷ್ಟು ಬೇಗನೆ, ಆದರೆ ಬೆಳಗ್ಗೆ ಏಳೋದು ಮಾತ್ರ ಲೇಟ್. ಫ್ಯಾನ್ ಹಾಕಿದ್ರೆ ಚಳಿ ಆಗುತ್ತೆ, ಆಫ್ ಮಾಡಿದ್ರೆ ಸೆಕೆ ಆಗುತ್ತೆ. ಸೊ ಯಾ, ಓದಬೇಕು. ನಾಳೆ ಒಂದಿದೆ UT. And physics marks ನಿಮ್ಮ ಜೊತೆ ಶೇರ್ ಮಾಡಿಲ್ಲಲ್ಲ, ಇನ್ನೂ ಕೊಟ್ಟಿಲ್ಲ, ಕೊಟ್ಟಾದ್ಮೇಲೆ ಶೇರ್ ಮಾಡ್ತೇನೆ. ಆ್ಯಂಡ್ ಯಾ, ನಾಳೆ ನೋಡೋಣ. ಬೇಗ ಎದ್ದು ಎದ್ದೊಳಕ್ಕೆ ಟ್ರೈ ಮಾಡ್ತೀನಿ ಫಸ್ಟು, ಆಮೇಲೆ ಏನು ಪ್ಲ್ಯಾನ್ಸ್ ಇದೆ ಆಮೇಲೆ ಹೇಳ್ತೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Meet you up in the next video. Thank you.